ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. ಸುನಂದ ಹೇಳುತ್ತಾಳೆ, ಪೂಜಾ ಕಾಮತ್ ಅವರ ಮನೆಯಲ್ಲಿ ಹೇಗೆ ಇರುತ್ತಾಳೋ ಏನು, ಮನೆಯವರೆಲ್ಲ ಅವಳನ್ನು ಹೇಗೆ ನೋಡ್ಕೊಳ್ತಾರೋ ಏನು, ಪೂಜಾನ ಒಮ್ಮೆ ನೋಡಬೇಕು, ನೋಡ್ಕೊಂಡು ಬರೋಣ ಅಂತ ಹೇಳ್ತಾಳೆ. ಆಗ ಭಾಗ್ಯ, ಹೌದು ಅಮ್ಮ, ಮೊದಲು ಆ ಆದೀಶ್ವರವರು ನೋಡಿ ನನಗೂ ಹೀಗೆ ಅನಿಸಿತ್ತು. ಆದರೆ ಮನೆಯಲ್ಲಿ ಮುಖ್ಯವಾದ ನಿರ್ಧಾರಗಳನ್ನು ತಗೊ ತಗೊಳ್ಳೋದು ಆದಿಯವರೇ. ಅವರ ಬಗ್ಗೆ ನನಗೆ ಭಯ ಇತ್ತು. ಆದರೆ ಅವರೇ ನಮ್ಮ ಪೂಜಾಳನ್ನು ಚೆನ್ನಾಗಿ ನೋಡ್ಕೋತೀನಿ, ಮನೆ ಮಗಳಾಗಿ ನೋಡ್ಕೋತೀನಿ ಅಂತ ಹೇಳಿದ ಮೇಲೆ ಈಗ ನನಗೆ ಪೂಜಾನ ಬಗ್ಗೆ ಯಾವ ಭಯವೂ ಇಲ್ಲ. ಪೂಜಾ ಅವರ ಮನೆಯಲ್ಲಿ ಆರಾಮಾಗಿ ಇರ್ತಾಳೆ ಅಂತ ಹೇಳ್ತಾಳೆ. ಆಗ ಸುನಂದ, ಪೂಜಾ ಎಲ್ಲಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು ನನಗೆ. ಭಾಗ್ಯ, ನೀನು ಮದುವೆ ಸಲುವಾಗಿ ತುಂಬ ಒದ್ದಾಡಿದೀಯಾ, ನಿನಗೇನು ಬೇಕು ಕೇಳು, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೇನೆ, ಇಬ್ಬರು ಸೇರಿಕೊಂಡು ಬೇಗ ಸಾಲವನ್ನು ತೀರಿಸೋಣ ಅಂತ ಹೇಳುತ್ತಾಳೆ. ಆಗ ಕುಸುಮ, ಸುನಂದ, ಅದರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಅವಳು ಯಾವ ವಿಷಯಕ್ಕೆ ಭಯಪಡೋದಿಲ್ಲ, ಅವಳು ಎಲ್ಲವನ್ನು ಸರಿ ಮಾಡ್ತಾಳೆ, ನೀವು ಅದರ ಬಗ್ಗೆ ತಲೆ ಕೆಡಿಸಿ ಕೆಡಿಸಿಕೊಳ್ಳಬೇಡಿ ಅಂತ ಹೇಳ್ತಾಳೆ. ಇತ್ತ ಕಿಶನ್ ಕೋಣೆಯನ್ನು ಫಸ್ಟ್ ನೈಟ್ಗಾಗಿ ರೆಡಿ ಮಾಡ್ತಿರ್ತಾರೆ. ಕಿಶನ್ ಪೂಜಾ ಬರುವುದನ್ನು ಕಾಯುತ್ತಾ ಕೋಣೆಯಲ್ಲಿ ಕುಳಿತಿರುತ್ತಾನೆ. ಆಗ ಮಹಿತಾ ಪೂಜಾಳನ್ನು ಕರೆದುಕೊಂಡು ರೂಮಿನಲ್ಲಿ ಬಿಟ್ಟು ಹೋಗುತ್ತಾಳೆ. ಆಗ ಕಿಶನ್ ಪೂಜಾಗೆ, ನೀನು ಯಾವತ್ತೇ ಯಾವತ್ತೂ ತಲೆ ತಗ್ಗಿಸಬಾರದು, ಅದು ನಾಚಿಕೆಯಿಂದಾದರೂ ಸರಿ ಬೇಜಾರಾದರೂ ಸರಿ ಅಂತ ಹೇಳಿ ಪೂರ್ತಿ ಹಾಲನ್ನು ಪೂಜಾಗೆ ಕುಡಿಸುತ್ತಾನೆ. ಮತ್ತು ನನಗೆ ಹಾಲು ಇಷ್ಟ ಇಲ್ಲ, ಅದಕ್ಕೆ ನಿನಗೆ ಪೂರ್ತಿ ಕುಡಿಸಿದೆ ಅಂತ ಹೇಳಿ ಅವಳಿಗೆ ತಮಾಷೆ ಮಾಡುತ್ತಾನೆ. ಆಗ ಪೂಜಾ ಕಿಶನ್ಗೆ ತಲೆದಿಂಬು ತಗೊಂಡು ತಮಾಷೆಯಾಗಿ ಹೊಡೆಯುತ್ತಾಳೆ. ಆಗ ಕಿಶನ್ ಕೂಡ ಒಂದು ತಲೆದಿಂಬು ತಗೊಂಡು ಪೂಜಾಗೆ ತಮಾಷೆಗಾಗಿ ಹೊಡೆಯುವುದು ಶುರು ಮಾಡುತ್ತಾರೆ. ಆಗ ಪೂಜಾ ನನ್ನ ಕಣ್ಣಿಗೆ ಬಡಿತು, ನೋವಾಯಿತು ಅಂತ ಸುಳ್ಳು ಹೇಳಿ ಕೆಳಗಡೆ ಕುಳಿತುಕೊಳ್ಳುತ್ತಾಳೆ. ಆಗ ಕಿಶನ್ ಅವಳಿಗೆ ನಿಜವಾಗಿ ನಿನ್ನ ಕಣ್ಣಿಗೆ ನೋವಾಗಿದೆ ಅಂತ ಹೇಳಿ ತುಂಬ ನೋವಿಂದ ಮುಖ ಸಪ್ಪಗೆ ಮಾಡಿಕೊಂಡು ನಿಂತುಕೊಂಡಾಗ ಪೂಜಾ ಹೋಗಿ ಅವನನ್ನು ಅವನನ್ನು ತಪ್ಪಿಕೊಂಡು, ಕಿಶನ್ ಯಾಕೆ ಇಷ್ಟು ಗಾಬರಿಯಾದೆ, ನಾನು ಸುಮ್ಮನೆ ನಾಟಕ ಮಾಡಿದೆ ಅಷ್ಟೇ ಅಂತ ಹೇಳುತ್ತಾಳೆ. ಪೂಜಾ, ಈ ಥರದ ಎಂದೂ ಮಾಡಬೇಡ, ನಿನಗೇನು ಆಯಿತು ಅಂತ ನಾನು ಮತ್ ತುಂಬ ಗಾಬರಿಯಾಗಿದ್ದೆ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ನಿಮ್ಮ ಅಕ್ಕನಿಗೆ ನಾನು ಮಾತು ಕೊಟ್ಟಿದ್ದೀನಿ, ಅದೇನೇ ಆದರೂ ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ನಿನಗೆ ನಾನು ನೋವು ಮಾಡಿದೆ ಅಂತ ನನಗೆ ಭಯವಾಯಿತು, ನಿನಗೇನಾದರೂ ಆದರೆ ನನಗೆ ಸಹಿಸ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ ಪೂಜಾ ಅಂತ ಹೇಳಿ I love you ಪೂಜಾ ಅಂತ ಹೇಳಿ ಅವಳ ಕೈಗೆ ಮುತ್ತಿಡುತ್ತಾನೆ. ಮುಂಜಾನೆ ಎದ್ದು ಪೂಜಾ ಭಾಗ್ಯನಿಗೆ ವಿಡಿಯೋ ಕಾಲ್ ಮಾಡಿ ಅವಳು ಹೇಳಿದ ಹಾಗೆ ಮನೆಯ ಮುಂದೆ ರಂಗೋಲಿ ಹಾಕುತ್ತಾಳೆ. ಆಗ ಪೂಜಾನಿಗೆ, ನೀನು ಇನ್ನು ಮುಂದೆ ಬೇಗ ಎದ್ದು ನಾನು ಎಲ್ಲ ಕೆಲಸ ಮಾಡಬೇಕು, ಆ ಮನೆಯ ಎಲ್ಲ ಜವಾಬ್ದಾರಿ ನೀನು ನಿಭಾಯಿಸಬೇಕು, ಮನೆಯ ಸೊಸೆ ಬೇಗನೆ ಎದ್ದು ಮನೆಯ ಮುಂದೆ ರಂಗೋಲಿ ಹಾಕಿ ದೀಪ ಬೆಳಗಿದೆ ಆ ಮನೆಗೆ ಒಳ್ಳೆಯದಾಗುತ್ತೆ, ಅದು ನಿನ್ನ ಕರ್ತವ್ಯ ಅಂತ ಹೇಳುತ್ತಾಳೆ. ಆಗ ಪೂಜಾ, ಹೌದು ಅಕ್ಕ, ನೀನು ಹೇಳುವುದು ಸರಿ, ಕಾಮತ್ ಸರ್ ನಾನು ಈ ಮನೆಯ ಸೊಸೆಯಾಗೋಕೆ ಒಪ್ಪಿದ್ದೆ, ನಾನು ನಿನ್ನ ತಂಗಿ ಅನ್ನುವುದಕ್ಕಾಗಿ, ಅದಕ್ಕಾಗಿ ನೀನು ಮಾಡುವ ಎಲ್ಲ ಸಂಸ್ಕಾರಗಳನ್ನೆಲ್ಲ ನಾನು ಮಾಡಿ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಭಾಗ್ಯ ಬೇಗ ರಂಗೋಲಿ ಬಿಡಿ, ತುಳಸಿ ಮುಂದೆ ದೀಪ ಹಚ್ಚಿಟ್ಟು ತುಳಸಿ ಪೂಜೆ ಮಾಡಿ ಮನೆಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಕೇಳ್ಕೊ ಅಂತ ಹೇಳುತ್ತಾಳೆ. ಆಗ ಪೂಜಾ ಭಾಗ್ಯ ಹೇಳಿದ ಹಾಗೆ ತುಳಸಿ ಪೂಜೆ ಮಾಡುತ್ತಾಳೆ. ಹಾಗೆ ಕಾಮತ್ ಸರ್ ಎದ್ದು ಅಲ್ಲಿಗೆ ಬಂದು ಪೂಜಾ ಮನೆಯ ಮುಂದೆ ರಂಗೋಲಿ ಹಾಕಿ ತುಳಸಿ ಪೂಜೆ ಮಾಡುವುದನ್ನು ನೋಡಿ, ನಾನು ಈ ಥರ ನೋಡಿ ಎಷ್ಟು ದಿನ ಆಯಿತು, ನನ್ನ ಹೆಂಡತಿ ಇದೆಲ್ಲ ಮಾಡ್ತಾ ಇದ್ದಳು, ಈಗ ಯಾರೂ ಅದನ್ನು ಮಾಡ್ತಾ ಇರಲಿಲ್ಲ, ಈಗ ತುಳಸಿ ಮಾಡೋ ಅಪ್ಪಟ ಮಹಾಲಕ್ಷ್ಮಿ ಥರ ಸೊಸೆ ಬಂದಿದ್ದಾಳೆ ನಮ್ಮ ಮನೆಗೆ, ದೇವರೇ ನಿನಗೆ ಎಷ್ಟು thanks ಹೇಳಿದರೂ ಸಾಲದು ಅಂತ ಹೇಳಿಕೊಳ್ಳುತ್ತಿರುವಾಗಲೇ ಮೀನಾಕ್ಷಿ ಕಾಮತ್ ಅವರಿಗೆ ಕಾಪಿ ಮತ್ತು ಪೇಪರ್ ತಂದು ಕೊಡುತ್ತಾಳೆ. ಆಗ ಕಾಮತ್ ಅವರು ಮೀನಾಕ್ಷಿಗೆ ಪೂಜಾ ತುಳಸಿ ಪೂಜೆಯನ್ನು ಮಾಡುವುದನ್ನು ತೋರಿಸಿ, ನೋಡು ಮೀನಾಕ್ಷಿ, ನಿನ್ನ ಅತ್ತಿಗೆ ನಿನಗೇನು ಏನನ್ನು ಮಾಡ್ತಿದ್ದಳೋ ಅದನ್ನೆಲ್ಲ ಪೂಜೆ ಮಾಡ್ತಿದ್ದಳಂತಹ ಸಂಸ್ಕಾರ ವಂತೆ ನನ್ನ ಸೊಸೆ ಭಾಗ್ಯ.
ನನ್ನ ಸೊಸೆ ಭಾಗ್ಯ ಅವಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾಳೆ. ಇವಾಗಲಾದರೂ ನಿನಗೆ ಗೊತ್ತಾಯ್ತಾ ಭಾಗ್ಯಳ ತಂಗಿಯನ್ನು ನಾನು ಯಾಕೆ ಸೊಸೆ ಮಾಡಿಕೊಂಡೆ ಅಂತ. ಭಾಗ್ಯಳ ಜೊತೆ ಬೆಳೆದ ಹುಡುಗಿ ಭಾಗ್ಯಳಂತೆ ಇರ್ತಾಳೆ ಅಂತ ಹೇಳ್ತಾರೆ. ಆಗ ಮೀನಾಕ್ಷಿ ಸಿಟ್ಟಿನಿಂದ ಪೂಜಾಳ ಕಡೆಗೆ ನೋಡಿ, ಹೌದು ಅಣ್ಣ, ಬಹಳ ದಿನಗಳ ನಂತರ ಇದೆಲ್ಲ ನಮ್ಮ ಮನೆಯಲ್ಲಿ ನಡೀತಾ ಇದೆ ಅಂತ ಹೇಳುತ್ತಾಳೆ. ಆಗ ಕಾಮತ್ ಅವರು ಅಲ್ಲಿಂದ ಹೋದ ಮೇಲೆ ಮೀನಾಕ್ಷಿ ಬೇಡ ಬೇಡ ಅಂದರೂ ಎಲ್ಲರ ಬಾಯಲ್ಲಿ ನಿನ್ನ ಹೆಸರೇ ಬರ್ತಾ ಇದೆ ಭಾಗ್ಯ. ಬಂದು ಬಂದು ದಿನಕ್ಕೆ ಬಂದು ಒಂದು ದಿನಕ್ಕೆ ನಿನ್ನ ತಂಗಿ ಇಷ್ಟೆಲ್ಲ ನಾಟಕ ಮಾಡ್ತಿದ್ದಾಳೆ ಅಂದರೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ಕಳಿಸಿದೀಯ ಅಂತ ಹೇಳ್ಕೊಡು ಹೇಳ್ಕೊಳ್ಳುತ್ತಿರುವಾಗ ಅಲ್ಲಿಗೆ ಕನಿಕಾ ಬಂದು, ನಾನು ಅದೇ ಅತ್ತೆ ನಿಮಗೆ ಹೇಳಿದ್ದು ನೋಡಿದ್ರ ಒಂದು ದಿನಕ್ಕೆ ಡ್ಯಾಡನ್ ಹೇಗೆ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ ಅಂತ ಹೇಳುತ್ತಾಳೆ. ಆಗ ಮೀನಾಕ್ಷಿ ಸಮಾಧಾನ ಮಾಡಿಕೋ ಕನಿಕಾ, ಪೂಜಾ ಈ ಮನೆ ಸೊಸೆಯಾಗಿ ಬರಬೇಕು ಅನ್ನೋದು ಅಣ್ಣನ ನಿರ್ಧಾರ ಆಗಿತ್ತು. ಆದರೆ ಅವಳು ಈ ಮನೆಯಲ್ಲಿ ಹೇಗೆ ಬದುಕಬೇಕು ಅನ್ನೋದು ಈ ಮೀನಾಕ್ಷಿ ನಿರ್ಧಾರ ಆಗಿದೆ. ಪೂಜಾ ನಮ್ಮ ಮನೆಯಲ್ಲಿ ಜೀವನ ಮಾಡೋದು ಈಜಿ ಅಂದುಕೊಂಡಿದ್ದಾಳೆ, ಆದರೆ ಅದು ಅಷ್ಟು ಈಜಿ ಅಲ್ಲ ಅನ್ನೋದು ನಾನು ಅವಳಿಗೆ ತೋರಿಸ್ತೀನಿ. ಆವಾಗಲೇ ಈ ಮನೆ ಬಿಟ್ಟು ಓಡಿ ಹೋಗಬೇಕು ಹಾಗೆ ಮಾಡ್ತೀನಿ. ಈ ಮೀನಾಕ್ಷಿ ಮಾಡ್ತಿರೋ ಶಪಥ ಇದು ಅಂತ ಹೇಳ್ತಾಳೆ. ಇತ್ತ ಭಾಗ್ಯ ತನ್ನ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಊಟ ಡೆಲಿವರಿ ಮಾಡೋಕೆ ಹೊರಡುತ್ತಿದ್ದಾಳೆ. ಆಗ ಕುಸುಮ ಬಂದು, ನಾನು ನಿಮಗೆ ಸಹಾಯ ಮಾಡ್ತೀನಿ, ಎಲ್ಲ ಕೆಲಸವನ್ನು ನೀನೇ ಮಾಡ್ತೀಯಾ ಅಂತ ಹೇಳುತ್ತಾಳೆ. ಆಗ ಭಾಗ್ಯ ಕುಸುಮನಿಗೆ ಯಾವ ಕೆಲಸವನ್ನು ಮಾಡಲು ಬಿಡದೆ, ಅತ್ತೆ ನೀವು ಆರಾಮಾಗಿ ಕುಳಿತುಕೊಳ್ಳಿ ಅಂತ ಹೇಳುತ್ತಾಳೆ. ಆಗ ಕುಸುಮ, ಪೂಜಾಗೆ ಫೋನ್ ಮಾಡಿದೀಯಾ, ಅವಳು ಎಲ್ಲ ಅಲ್ಲಿ ಹೇಗಿದ್ದಾಳು ಏನೋ, ಅವಳು ಎಲ್ಲಿ ಅಲ್ಲಿ ಅಡುಗೆ ಮಾಡಿದ್ದಾಳಾ, ಅವಳಿಗೆ ಮೊದಲೇ ಅಡುಗೆ ಬರುವುದಿಲ್ಲ, ಅದೇ ನನಗೆ ಚಿಂತೆಯಾಗಿದೆ ಅಂತ ಹೇಳುತ್ತಾಳೆ. ಆಗ ಭಾಗ್ಯ, ಭಯಪಡಬೇಡಿ ಅತ್ತೆ, ನಾಲ್ಕು ದಿನ ಎಲ್ಲ ಸರಿ ಹೋಗುತ್ತೆ, ಅವಳೇ ಅಡುಗೆ ಮಾಡೋದನ್ನು ಕಲಿತಾಳೆ ಅಂತ ಹೇಳುತ್ತಾಳೆ. ಅದಕ್ಕೆ ಭಾಗ್ಯನ ಮಗಳು ತನ್ವಿ, ಅಜ್ಜಿ ಅಡುಗೆ ಮಾಡೋದೇನು ದೊಡ್ಡ ವಿಷಯನ, ಇವಾಗ ಮೊದಲಿನ ಥರ ಇಲ್ಲ, ಮೊಬೈಲಲ್ಲಿ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳುತ್ತಾಳೆ. ಆಗ ಕುಸುಮ ತನ್ವಿ ಮಾಡೋದನ್ನು ಕೇಳಿ ಬಂದು ಪ್ರೀತಿಯಿಂದ ಕಿವಿ ಹಿಂಡುತ್ತಾಳೆ. ಆಗ ಅಲ್ಲಿಗೆ ಸುನಂದ ಬರುತ್ತಾಳೆ. ಆಗ ಭಾಗ್ಯ ಸುನಂದಗೆ, ಮದುವೆ ಮನೆಯ ಕೆಲಸ ಮಾಡಿತ್ತು ಮಾಡಿ ಸುಸ್ತಾಗಿತ್ತು, ನಿನಗೆ ರೆಸ್ಟ್ ಮಾಡಬೇಕಲ್ವಾ, ಹೀಗೆ ಹೀಗೇಕೆ ನಮ್ಮ ಮನೆಗೆ ಬಂದಿರುವ ಅಂತ ಕೇಳುತ್ತಾಳೆ. ಆಗ ಸುನಂದ, ಎಲ್ಲ ಕೆಲಸನೂ ನೀನೇ ಮಾಡಿ ಬಂದಿದ್ದೀಯಲ್ವಾ, ಮನೆಯಲ್ಲಿ ಯಾವ ಕೆಲಸನೂ ಇರಲಿಲ್ಲ ಅಂತ ಹೇಳಿ ಭಾಗ್ಯ ನನಗೆ ರೆಸ್ಟ್ ಮಾಡಬೇಕು ಅಂತ ಹೇಳ್ತೀಯಲ್ಲ, ನೀನು ರೆಸ್ಟ್ ಮಾಡಿದ್ಯಾ, ಬಂದು ಕೂಡಲೇ ಕೆಲಸ ಶುರು ಮಾಡಿದ್ಯಾ, ಮದುವೆ ಜವಾಬ್ ಎಲ್ಲ ಜವಾಬ್ದಾರಿಯನ್ನು ನೀನು ಹೆಗಲ ಮೇಲೆ ಹೊತ್ತುಕೊಂಡು ಮಾಡಿದೀಯ, ಈಗ ನಿನ್ನ ಮೇಲೆ ಎಷ್ಟು ಭಾರ ಇದೆ ನನಗೆ ಗೊತ್ತು ಅಮ್ಮ, ಆದವಳು ಬರೀ ಮಗಳ ಮೇಲೆ ಭಾರ ಹೊರಿಸಿದರೆ ಸಾಕಾ, ನಾನು ಹೊರಬೇಕು ತಾನೆ, ಅದಕ್ಕೆ ನಿನಗೆ ಸಹಾಯ ಮಾಡೋಣ ಅಂತ ಬಂದೆ ಅಂತ ಹೇಳಿ ಭಾಗ್ಯನ ಕೈಯಲ್ಲಿದ್ದ ಊಟದ ಬ್ಯಾಗುಗಳನ್ನು ತಗೊಂಡು ಭಾಗ್ಯನ ಜೊತೆ ಹೋಗುತ್ತಾಳೆ. ಆಗ ಕುಸುಮ ಈ ಸುನಂದನ ಮಾತು ಒರಟು, ಆದರೆ ಮಗಳ ಪ್ಲೇ ಮಗಳ ಮೇಲಿನ ಪ್ರೀತಿ ಕಿಂಚತ್ತೂ ಕಡಿಮೆಯಾಗಿಲ್ಲ ಅಂತ ಹೇಳಿಕೊಳ್ಳುತ್ತಾಳೆ. ಇತ್ತ ಪೂಜಾ ತುಳಸಿ ಪೂಜೆ ಮುಗಿಸಿ ಬಂದು ದೇವರ ಪೂಜೆ ಮಾಡಿ ಮಂಗಳಾರತಿ ಬೆಳಗಿ ಮಂಗಳಾರತಿಯನ್ನು ಎಲ್ಲರಿಗೂ ಕೊಡುತ್ತಾಳೆ. ಆಗ ಕಾಮತ್ ಅವರು, ಪೂಜಾ ಈ ಮನೆಯಲ್ಲಿ ಗಂಟೆ ಸದ್ದು ಕೇಳಿ ಬಹಳ ದಿನಗಳಾಗಿತ್ತು, ಪೂಜೆ ಇದೆಲ್ಲ ಮಾಡಬೇಕಾಗಿರೋ ನಾನೇ ತಾನೇ ಮಾವ, ಈ ಮನೆಯ ಸೊಸೆ ಅಂದ ಮೇಲೆ ಇದೆಲ್ಲ ನನ್ನ ಜವಾಬ್ದಾರಿ ಅಂತ ಹೇಳುತ್ತಾಳೆ. ಆಗ ಕಾಮತ್ ಅವರು, ಸರಿ ನಾನು ಆಫೀಸ್ಗೆ ಹೋಗ್ಬರ್ತೀನಿ, ತಿಂಡಿ ರೆಡಿನಾ ಅಂತ ಅಡುಗೆ ಮಾಡುವವರಿಗೆ ಕೇಳುತ್ತಾರೆ. ಆಗ ಅವನು ಬಂದು ತಿಂಡಿ ಮಾಡಿಲ್ಲ ಸರ್ ಅಂತ ಹೇಳುತ್ತಾನೆ. ಆಗ ಆದಿಯು ಯಾಕೆ ಇಷ್ಟೊತ್ತಾದರೂ ತಿಂಡಿ ಮಾಡಿಲ್ವಾ ಅಂತ ಕೇಳುತ್ತಾನೆ. ಆಗ ಅವನು ಮೀನಾಕ್ಷಿ ಅಮ್ಮ ಬೇಡ ಅಂದರು ಅಂತ ಹೇಳುತ್ತಾಳೆ. ಆಗ ಕಾಮತ್ ಅವರು, ಏನಮ್ಮ ಮೀನಾಕ್ಷಿ ಬೇಡ ಅಂದ್ಯಾ ಅಂತ ಕೇಳುತ್ತಾನೆ. ಇವತ್ತು ಅವರು ಅಡುಗೆ ಮಾಡೋದು ಬೇಡಣ್ಣ, ಇದ್ದು ಇಂದು ಈ ಮನೆ ಸೊಸೆ ಪೂಜಾ ಅಡುಗೆ ಮಾಡ್ತಾಳೆ ಅಂತ ಹೇಳುತ್ತಾಳೆ. ಅದಕ್ಕೆ ಪೂಜಾ ಗಾಬರಿಯಿಂದ ನೋಡುತ್ತಾಳೆ. ಇಲ್ಲಿಗೆ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.